ಮೇಡಮ್, ಸಿದ್ದರಾಮಯ್ಯ ಅವರು ಸತತವಾಗಿ ಏನು ಅಧಿಕಾರವನ್ನು ಮಾಡಿ ಡಿ ದೇವರಾಜ್ ಅರಸು ಅವರ ರೆಕಾರ್ಡನ್ನ ಬ್ರೇಕ್ ಮಾಡ್ತಾ ಇದ್ದಾರೆ ನಾಳೆಗೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು? ನಿಮ್ಗೆ ಹೆಂಗ ಅನಿಸ್ತು ಅವರ ಆಡಳಿತ?
ತುಂಬ ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ನಡೀತಾ ಇದೆ ಕಾಂಗ್ರೆಸ್ ಸರ್ಕಾರ. ತುಂಬ ಬಡವ್ರಿಗೆ ತುಂಬ ಹೆಲ್ಪ್ ಮಾಡ್ತಾ ಇದೆ. ಬಸ್ತಿ ಆಗಿರ್ಬೋದು, ಗೃಹಲಕ್ಷ್ಮಿ ದುಡ್ಡೇ ಆಗಿರ್ಬೋದು, ಎಲ್ರಿಗೂ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇದ್ದಾರೆ.
ಗೃಹಲಕ್ಷ್ಮಿ ಎಲ್ಲ ಬರ್ತಿದ್ಯಾ ನಿಮ್ಗೆ?
ನಮ್ಮ ಅತ್ತೆಗೆ ಬರ್ತಾ ಇದೆ, ನಾವು ಸೊಸೆ, ನಮಗಿಲ್ಲ, ನಮ್ಮ ಅತ್ತೆಗೆ ಬರ್ತಾ ಇದೆ.
ಎಲ್ಲ ಯೂಸ್ ಆಗ್ತಿದ್ಯಾ?
ಹಾಂ, ಯೂಸ್ ಆಗ್ತಾ ಇದೆ ಮೇಡಮ್, ಯೂಸ್ ಆಗ್ತಾ ಇದೆ.
ಮತ್ತೆ ಕಾಂಗ್ರೆಸ್ ಸರ್ಕಾರ ಏನು ಅಧಿಕಾರಕ್ಕೆ ಬಂದ್ಮೇಲೆ 5 ಪಂಚ ಯೋಜನೆಗಳನ್ನ ಜಾರಿ ಮಾಡ್ತು. ಅದರಿಂದ ಸಾಕಷ್ಟು ಟೀಕೆಗಳು ಕೂಡ ಜನ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆ
ಟೀಕೆ ದುಡ್ಡಿರೋರು ಮಾಡ್ತಾರೆ ಮೇಡಮ್, ನಮ್ಮಂಥ ಬಡವ್ರು ಮಾಡೋಕ್ಕಾಗಲ್ಲ. ನಮ್ಮಂಥ ಬಡವ್ರಿಗೆ ಯಾರೋ 10 ರೂಪಾಯಿ ಕೊಟ್ಟರೆ ಸಾಕು ಅನ್ನೋ ಇದು ಇರುತ್ತೆ, ಅವ್ರಿಗೆ ತುಂಬ ಖುಷಿ ಆಗುತ್ತೆ. ದುಡ್ಡಿರೋ ಟೀಕೆ ಮಾಡೇ ಮಾಡ್ತಾರೆ, ಬಡವ್ರಿಗೆ ತುಂಬ ಹೆಲ್ಪ್ ಆಗಿದೆ.
ಅಂದ್ರೆ ಇವಾಗ ಶಕ್ತಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆಯಿಂದ ಹೆಣ್ಮಕ್ಳು ಎಲ್ಲ ಕಡೆ ಸುತ್ತಾಡಕ್ಕೆ ಅಂತ ಯೋಜನೆ ಆಯ್ತು. ಅದರಿಂದನೂ ಕೂಡ ತುಂಬಾ ಟೀಕೆಗಳ ಬರಕ್ಕೆ
ತುಂಬ ಟೀಕೆಗಳು ಅಂತ ಅಂದರೆ ಜನ ಸ್ಟಾರ್ಟಿಂಗಲ್ಲಿ ತುಂಬ ಜನ ಓಡಾಡ್ತಾ ಇದ್ರು, ಅದರಿಂದ ಹೇಳ್ತಾ ಇದ್ರು ಅಷ್ಟೇ ಹೊರತು ಇವಾಗ ಯಾರು ಇಲ್ಲ. ಮಾಮೂಲಿ ಕೆಲಸ ಇದ್ರೆ ಹೋಗ್ತಾರೆ, ಇಲ್ಲ ಸುಮ್ಮನೆ ಯಾರು ಹೋಗ್ತಾರೆ? ಯಾರೂ ಹೋಗಲ್ಲ. ಯಾರದೇ ಆಗಲಿ ಹಣ ಹಣನೇ ಅಲ್ವಾ, ಅದರಿಂದನ ಯಾರು ಸುಮ್ಮನೆ ಯಾರು ಓಡಾಡ್ತಾ ಇಲ್ಲ.
ಇವಾಗ ಇನ್ನೊಂದು DK Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಎಲ್ಲ ಒಂದ್ ಕಡೆ ಹೇಳ್ತಾರೆ. ನಿಮ್ಗೆ ಯಾರು, ಸಿದ್ದರಾಮಯ್ಯ ಅವರೇ ಮುಂದುವರಿಬೇಕಾ ಅಥವಾ DK Shivakumar?
Sir, DK Shivakumar ಆಗಬೇಕು ಅಂತ ತುಂಬ ಕನಸು ಕಾಣ್ತಾ ಇದೀವಿ ನಾವು ಅವ್ರಿಗೋಸ್ಕರನೇ.
ಯಾಕೆ DK Shivakumar ಅಂದ್ರೆ ನಿಮ್ಗೆ ಏನಾದ್ರು ಇಷ್ಟನಾ ಏನು?
ಇಲ್ಲ, ನಾವು ಅವ್ರ ಅಭಿಮಾನಿನೇ ಯಾವಾಗಿಂದಲೂ. ಅವ್ರು ತುಂಬ ಚೆನ್ನಾಗಿ ಆಡಳಿತ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವ್ರು ಆಗಬೇಕು ಅಂತಾನೆ ನಾವು ಅವ್ರಿಗೆಲ್ಲ ವೋಟ್ ಮಾಡಿದ್ದು, ಅವ್ರಿಗೋಸ್ಕರನೇ ವೋಟ್ ಮಾಡಿದ್ವಿ. ಬಟ್ ನಾವು ಅವ್ರಿಗೆ ತುಂಬಾ ಇದು ಮಾಡಬೇಕು, ಆಗಬೇಕಾಗಿತ್ತು, ಏನು ಅಂತ ಗೊತ್ತಿಲ್ಲ, ಆದರೆ ನಮ್ಗೆ ತುಂಬ ಒಳ್ಳೆಯದು.
ಇವಾಗೆಲ್ಲ ಮಾತುಕತೆಗಳು ಕೂಡ ಕೇಳಿ ಬರ್ತಾ ಇದೆ, ಸಿದ್ದರಾಮಯ್ಯ ಅವರು ಅಧಿಕಾರದಿಂದ ಇಳಿದು DK Shivakumar ಅವರೇ ಆಗ್ತಾರೆ ಅಂತ.
ಆದ್ರಂತೂ ತುಂಬ ಖುಷಿ ಮೇಡಮ್, ತುಂಬ ಖುಷಿ ಇದೆ, ಅವ್ರಾಗಲೇಬೇಕು.
ನಿಮ್ಮ ಹೆಸರು?
ವಿಶಾಲ.